Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಪ್ರೆಗ್ನೆಂಟ್ ಆದಮೇಲೆ ಏನೇನೆಲ್ಲ ವಿಷಯಗಳನ್ನು ಬಂದು ತುಂಬ ನೆನಪಲ್ಲಿ ಇಟ್ಕೋಬೇಕು, ಪ್ರೆಗ್ನೆಂಟ್ ಆದಮೇಲೆ ನಿಮ್ಮ ಪಾಸ್ಟ್ ಏನು ಹಿಸ್ಟ್ರಿ ನಿಮ್ಮದು ನಡೆದಿರುತ್ತೆ ಹೆಲ್ತಲ್ಲಿ ಅದನ್ನು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಇವಾಗ ಏನು ಡಾಕ್ಟರ್ ಸಜೆಸ್ಟ್ ಕೊಟ್ಟಿದ್ದಾರೆ ಅದನ್ನು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಫ್ಯೂಚರಲ್ಲಿ ಆಗೋದನ್ನು ಡಾಕ್ಟರ್ ಕೆಲವು ಟೈಮಲ್ಲಿ ಪ್ರೆಡಿಕ್ಟ್ ಮಾಡಿ ಹೇಳ್ತಾರೆ, ಅದನ್ನು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಯಾಕೆ ವಿಷಯ ಹೇಳ್ತಿದ್ದೀನಿ ಅಂತಂದರೆ, ಕೆಲವರು ಪಾಸ್ಟನ್ನು ಬಿಟ್ಬಿಟ್ಟು ಮುಂದೆ ಏನು ಅಂದರೆ ಈಗ ಪ್ರೆಸೆಂಟಲ್ಲಿ ಇರೋದನ್ನು ಮಾತ್ರನೇ ನೋಡ್ತೀರಾ. ಸೊ ಆ ಥರ ಅಲ್ಲ, ಪಾಸ್ಟನ್ನು ಕೂಡ ನಿಮ್ಮ ಒಂದು ಈ ಪ್ರೆಸೆಂಟಲ್ಲಿ ಕನೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ, ಅದು ಮೇಯ್ನಾಗಿ ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ಕೆಲವ್ರು ಬಂದು ತುಂಬ ಟ್ರೀಟ್ಮೆಂಟ್ಗಳನ್ನು ತಗೊಂಡು ಪ್ರೆಗ್ನೆಂಟ್ ಆಗಿರ್ತೀರಾ, ಇಲ್ಲಾಂದರೆ ಕೆಲವ್ರಿಗೆ ಮಿಸ್ಕ್ಯಾರೇಜಸ್ ಜಾಸ್ತಿ ಆಗಿರ್ತದೆ, ಅಂದರೆ ಬೇಗ ಗರ್ಭ ನಿಂತಿರಲ್ಲ, ಒಂದೆರಡು ತಿಂಗಳಿಗೋ ಒಂದು ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಮಿಸ್ಕ್ಯಾರೇಜಸ್ ಆಗಿರುತ್ತೆ, ಗರ್ಭಕೋಶ ಲೂಸ್ ಆಗಿನೋ, ಅಂದರೆ ಸರ್ವಿಕ್ಸ್ ಲೂಸ್ ಅಂತ ಹೇಳ್ತಾರೆ ಅದು, ಇಲ್ಲಾಂದರೆ ಏನೋ ಒಂದು ಡಿಸಾರ್ಡರಿಂದ PCOS PCOD ಪ್ರಾಬ್ಲಮ್ಸಿಂದ ಕೆಲವೊಂದು ಸಮ್ ಪ್ರಾಬ್ಲಮ್ಸ್ ಬಂದು ನಿಮಗೇನೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಕೆಲವು ಟೈಮಲ್ಲಿ ಇದು ಒಂದು ಕಾರಣ ಅನ್ನೋ ಥರನೂ ಇರುತ್ತೆ. ಸೊ ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ಫುಡ್ಗಳು, ಮತ್ತು ಅದಕ್ಕೆ ತಕ್ಕ ಹಾಗೆ ನಿಮ್ಮ ಲೈಫ್ ಸ್ಟೈಲು, ಮತ್ತು ಅದಕ್ಕೆ ತಕ್ಕ ಹಾಗೆ ಜರ್ನಿ ಮಾಡೋದು, ಪ್ರತಿಯೊಂದು ಅಷ್ಟೇ ಮನಸ್ಸಲ್ಲಿ ಇಟ್ಕೋಬೇಕು. ಎರಡನೇದು ಬಂದು ನಿಮ್ಮ ಪ್ರೆಸೆಂಟಲ್ಲಿ ಏನಾದರೂ ಹೇಳಿರ್ತಾರೆ ಅಂದರೆ ಲೂಸ್ ಸರ್ವಿಕ್ಸ್ ಇದೆ, ಹೊಲಿಗೆ ಹಾಕ್ಸ್ಕೋಬೇಕು, ಇಲ್ಲ ನೀವು ಸೈಡಿಗೆ ಮಲಗ್ರಿ, ಲೆಫ್ಟ್ಗೆ ಮಲಗ್ರಿ, ರೈಟಲ್ಲಿ ಸ್ಟ್ರೈಟಲ್ಲಿ ಮಲಗಬೇಡಿ, ನಿಮ್ಮ ಮಗುಗೆ ನ್ಯೂಟ್ರಿಯೆಂಟ್ಸ್ ಕಮ್ಮಿ ಇದೆ, ನ್ಯೂಟ್ರಿಯೆಂಟ್ಸ್ ಹೋಗ್ತಾ ಇರೋದು ಕಮ್ಮಿ ಇದೆ ಅಂತ ಹೇಳಿರ್ತಾರೆ, ಮತ್ತು ತೂಕ ಕಡಿಮೆ ಇದೆ ಅಂತ ಹೇಳಿರ್ತಾರೆ ಮಗುಗೆ. ಸೊ ಅದನ್ನು ಕೂಡ ನೀವು ಯೋಚನೆ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ರಕ್ತ ಕಡಿಮೆ ಇದೆ ಅಂತ ಹೇಳಿರ್ತಾರೆ, ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ಕೆಲವು ಟೈಮಲ್ಲಿ ತುಂಬ ವಿಷಯಗಳನ್ನ ಬಂದು ಪಾಸ್ಟ್ಗೂ ಪ್ರೆಸೆಂಟ್ಗೂ ನಾವು ಕನೆಕ್ಟ್ ಮಾಡ್ಕೋಬೇಕು, ಅದು ಪ್ರೆಗ್ನೆಂಟ್ ಟೈಮಲ್ಲಿ. ಕೆಲವ್ರಿಗೆ ನಿದ್ದೆನೇ ಬರೋದಿಲ್ಲ, ಪ್ರೆಗ್ನೆಂಟ್ಗೂ ಮುಂಚೆನೂ ಅಷ್ಟೇ, ಪ್ರೆಗ್ನೆಂಟ್ ಆದಮೇಲೂ ಅಷ್ಟೇ. ಇದೇನಾಗುತ್ತೆ ಅಂದರೆ ಹೆಲ್ತ್ ಮೇಲೆ ಬಾಧಿಸುತ್ತೆ, ಮಗುವಿನ ಹೆಲ್ತು ಮತ್ತು ಮಗುವಿನ ಗ್ರೋತ್ ಮೇಲೆಲ್ಲನೂ ಬಾಧಿಸುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ನೋಡಿಕೊಂಡು ನಿದ್ದೆ ಮಾಡೋದಕ್ಕೆ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು, ಸಂಜೆ ಸ್ನಾನ ಮಾಡೋದು, ಹಾಲಿಗೆ ಪೆಪ್ಪರ್ ಮತ್ತು ಅರಿಶಿನ ಪುಡಿ ಎಲ್ಲನೂ ಹಾಕಿ ಕುಡಿಯೋದು. ಸೊ ಈ ಥರ ಎಲ್ಲ ಮಾಡೋವಾಗ ಏನಾಗುತ್ತೆ ಅಂದರೆ ನಿದ್ದೆ ಪ್ರಮೋಟ್ ಆಗುತ್ತೆ. ಮತ್ತು ಸಂಜೆ ಸ್ನಾನ ಮಾಡೋದು ಒಂದು ಒಳ್ಳೆ ರೀತಿಯ ನಿದ್ದೆಯನ್ನು ಕೊಡುತ್ತೆ. ಇಲ್ಲ ನಾನು ನೈಟ್ ಸ್ನಾನ ಮಾಡ್ತೀನಿ, ನಂಗೆ ನಿದ್ದೆ ಬರುತ್ತೆ ಅನ್ನೋರು ನೈಟಲ್ಲಿ ವಾರ್ಮ್ ಬಾತ್ ತಗೊಂಡು ಆರಾಮಾಗಿ ಮಲ್ಕೋಬೋದು. ಸೊ ಈ ರೀತಿ ವಿಷಯಗಳನ್ನ ಮಾಡೋವಾಗ ಖಂಡಿತವಾಗ್ಲೂ ನಿದ್ದೆ ಬರುತ್ತೆ. ಕೆಲವೊಂದು ವಿಷಯಗಳು ಪಾಸ್ಟ್ಗೂ ಪ್ರೆಸೆಂಟ್ಗೂ ಯಾಕೆ ಪ್ರೆಗ್ನೆನ್ಸಿಯಲ್ಲಿ ಕನೆಕ್ಟ್ ಮಾಡ್ಕೋಬೇಕು ಅಂತಂದರೆ, ನಮಗೆ ಗೊತ್ತಿಲ್ದಿರ ನಮ್ಮ ಪಾಸ್ಟ್ ಪ್ರೆಸೆಂಟನ್ನು ಹಾಳು ಮಾಡುತ್ತೆ. ಸೊ ನಮ್ಮ ಪ್ರೆಸೆಂಟ್ ಕೂಡ ಫ್ಯೂಚರನ್ನು ಪ್ರಿಡಿಕ್ಟ್ ಮಾಡ್ಬೋದು, ಈ ಥರ ಆಗ್ಬೋದು ಅಂತ. ಸೊ ಕೆಲವ್ರು ಏನು ಮಾಡ್ತಾರೆ, ಜರ್ನಿ ಮಾಡಬಾರ್ದು ಅಂತ ಹೇಳಿರ್ತಾರೆ ಡಾಕ್ಟರ್ಸು. ಆದರೆ ಅವ್ರೇನು ಮಾಡ್ತಾರೆ, ಜರ್ನಿ ಬೇಕು ಅಂತಲೇ ಬೈಕಲ್ಲಿ ಜರ್ನಿ ಮಾಡೋದು, ಸ್ಪೀಡ್ ಬ್ರೇಕರ್ಸಲ್ಲಿ ಫಾಸ್ಟಾಗಿ ಹೋಗೋದು, ಆಟೋ ಆಗಲಿ, ಕಾರೇ ಆಗಲಿ, ಬಸ್ಸೇ ಆಗಿರಲಿ, ಯಾವುದೇ ವೆಹಿಕಲ್ಲೇ ಆಗಿರಲಿ, ನಿಮಗೆ ಜರ್ನಿ ಮಾಡಬೇಡಿ, ಆದಷ್ಟು ಬಂದು ರೆಸ್ಟ್ ಮಾಡಿ ಅಂತ ಹೇಳಿದರೆ ಅದನ್ನೇ ಫಾಲೋ ಮಾಡಬೇಕು. ಅದನ್ನು ಬಿಟ್ಟು ಎಮರ್ಜೆನ್ಸಿ ಅಂತಾಗ ಮಾತ್ರ ನಿಧಾನಕ್ಕೆ ಹೋಗಿ ಬರ್ಬೋದು.
ಟೂ ವೀಲರ್ ಎಲ್ಲನೂ ನೀವು ಡ್ರೈವ್ ಮಾಡಬೇಡಿ ಅಂತ ಹೇಳಿದ್ರೆ ಬೇಕು ಅಂತ ಗೊತ್ತಿಲ್ಲದೆ ಇಲ್ಲ ಯಾರು ಇಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿ ಮಾಡೋದು. ಇದೆಲ್ಲ ಏನಾಗುತ್ತೆ ಅಂದರೆ ಬೇಬಿಗೆ ಗ್ರೋತ್ಗೆ ಮತ್ತು ಮಿಸ್ಕ್ಯಾರೇಜ್ಗಳಿಗೆ ಕಾರಣ, ಬೇಬಿ ಗ್ರೋತು ತೊಂದರೆ ಆಗೋದಕ್ಕೂ ಕಾರಣ ಆಗ್ಬಿಡುತ್ತೆ. ಸೊ ಹಂಗಾಗಿ ಆದಷ್ಟು ಡಾಕ್ಟರ್ಸ್ ಏನು ಹೇಳಿರ್ತಾರೆ, ನಿಮ್ಮ ಪಾಸ್ಟನ್ನು ಇಟ್ಟು ಪ್ರೆಸೆಂಟನ್ನು ಹೇಳಿರ್ತಾರೆ, ಇಲ್ಲ ಪ್ರೆಸೆಂಟ್ ಇಟ್ಟು ನಿಮ್ಮ ಫ್ಯೂಚರನ್ನು ಹೇಳ್ತಾರೆ. ಕೆಲವ್ರಿಗೆ ಮಗುವಿನ ತೂಕ ಕಡಿಮೆ ಇದೆ, ಹುಟ್ಟಿದ ಮೇಲೆ ಮಗುಗೆ ಎಕ್ಸ್ಟ್ರಾ ಕೇರ್ ಬೇಕು ಅಂತ ಹೇಳಿರ್ತಾರೆ. ನೀವು ಅದನ್ನು ಸರಿಯಾಗಿ ಗಮನಿಸದೆ, ಸರಿಯಾಗಿ ಊಟ ಮಾಡದೆ, ವೆಯ್ಟ್ ಕಮ್ಮಿ ಇದ್ರೂ ಏನೋ ಹೆಲ್ತನ್ನು ಸರಿಯಾಗಿ ನೋಡ್ಕೊಳ್ದೆ ಎಲ್ಲೋ ಒಂಥರ ನೆಗ್ಲೆಕ್ಟ್ ಮಾಡಿದ್ರಿ ಅಂದರೆ ಮಗುವಿನ ತೂಕ ಕಡಿಮೆ ಆದರೆ ಮಗು ಹುಟ್ಟಿದ ಮೇಲಂತೂ ಎಕ್ಸ್ಟ್ರಾ ಕೇರ್ ಮಗು ಕೊಡಲೇಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ರಕ್ತ ಕಡಿಮೆ ಇದೆ ಅಂತ ನಿಮ್ಗೆ ಹೇಳಿರ್ತಾರೆ, ನಿಮಗೆ ಹೆಲ್ದಿ ಆದಂಥ ಫುಡ್ ತೊಗೋಬೇಕು ಅಂತ ಹೇಳಿರ್ತಾರೆ. ನೀವು ಅದನ್ನೆಲ್ಲ ಸರಿಯಾಗಿ ಗಮನಿಸದೆ ಹಾಗೆ ರಕ್ತ ಕಡಿಮೆಯಲ್ಲೇ ನೀವು ಪ್ರೆಗ್ನೆಂಟ್ ಲೈಫನ್ನು ಬಂದು ಲೀಡ್ ಮಾಡಿದ್ರಿ ಅಂದರೆ ಡಿಲಿವರಿ ಅಷ್ಟೊತ್ತಿಗೆ ಕೆಲವ್ರಿಗೆ ಫಿಟ್ಸ್ ಬರುತ್ತೆ, ಕೆಲವ್ರಿಗೆ ಮೂರ್ಛೆ ರೋಗ ಬರುತ್ತೆ, ಕೆಲವ್ರಿಗೆ ತಲೆ ಸುತ್ತ ಬಿದ್ದೋಗ್ತಾರೆ, ಕೆಲವ್ರಿಗೆ ನಾರ್ಮಲ್ ಪಾಸಿಬಲ್ ಇರಲ್ಲ, ಈ ಥರ ಎಲ್ಲ ವಿಷಯಗಳು ನಡೀತವೆ. ಸೊ ಹಾಗಾಗಿ ಏನು ಡಾಕ್ಟರ್ಸ್ ಹೇಳಿರ್ತಾರೋ ಅದನ್ನು ಯೋಚನೆ ಮಾಡಿ ಇಟ್ಕೊಳ್ಳಿ. ನಿಮ್ಮ ಪಾಸ್ಟಲ್ಲಿ ನೀವೇನಾದರೂ ಟ್ಯಾಬ್ಲೆಟ್ ಹಾಕೊಂಡು ಮಿಸ್ಕ್ಯಾರೇಜ್ ಮಾಡ್ಕೊಂಡಿದ್ರೆ, ಇಲ್ಲ ನಿಮ್ಗೇನಾದರೂ DNC ಅಂತ ಮಾಡಿರ್ತಾರೆ, ಅದೇನಾದರೂ ನೀವು ಮಾಡಿಸ್ಕೊಂಡಿದ್ರೆ, ಕೆಲವು ಟೈಮಲ್ಲಿ ಬೇಗ ಬೇಗ ಇದು ಪ್ರೆಗ್ನೆಂಟ್ ಆಗಿದ್ದೀವಿ ಬೇಡ ಅನ್ನೋ ಥರ ಕೆಲವರು ಯೋಚನೆ ಮಾಡ್ತಾರೆ. ಮತ್ತು ಕೆಲವರು ಬಂದು ಮನೇಲಿ ಬಿದ್ದೋ ಜಾರಿನೋ ಹೊಟ್ಟೆಗೆ ತಗುಲ್ಸ್ಕೊಂಡೋ ಏನಾದರೂ ತೊಂದರೆ ಆಗಿರುತ್ತೆ. ಕೆಲವ್ರಿಗೆ PCOD PCOS problems ಇದ್ದಿರುತ್ತೆ. So ಅದನ್ನೆಲ್ಲನೂ ನೀವು ಫಸ್ಟ್ ಚೆಕಪ್ ಹೋದಾಗ ಅಲ್ಲಿ ಬರ್ಸ್ಬಿಡ್ಬೇಕು. ಆವಾಗ ಅದಕ್ಕೆ ತಕ್ಕ ಹಾಗೆ ನಿಮಗೆ ಟ್ರೀಟ್ಮೆಂಟು, ಅದಕ್ಕೆ ತಕ್ಕ ಹಾಗೆ ಸಜೆಷನ್ನು ಡಾಕ್ಟರ್ಸ್ ಬಂದು ನಿಮಗೆ ಕೊಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಅದನ್ನು ಹೇಳೋಕ್ಕೆ ಮುಚ್ಚುಮರೆ ಮಾಡಿಬಿಟ್ಟು ಡಾಕ್ಟ್ರ್ ಹತ್ರ ನಿಮ್ಮ ಅವ್ರ ಹಿಸ್ಟ್ರಿನ ಹೇಳೋದೇ ಇಲ್ಲ. ಸೊ ಏನಿದ್ರು ಹೇಳಬೇಕು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ಹೇಳಬೇಕು, ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಹೇಳಬೇಕು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲೂ ಹೇಳಬೇಕು. ಕೆಲವ್ರಿಗೆ ಬಂದು ಗರ್ಭ ನಿಲ್ತಿಲ್ಲ ಅಂತ ಹೇಳಿ ಟ್ರೀಟ್ಮೆಂಟ್ಗಳು ತೊಗೊಂಡಿರ್ತಾರೆ. ಸೊ ಅದನ್ನು ಹೇಳಬೇಕು. ಪ್ರತಿಯೊಂದು ನಿಮ್ಮ ಹಿಸ್ಟ್ರಿ ಏನಿದೆ, ನೀವೇನೇನು ಟ್ಯಾಬ್ಲೆಟ್ ತೊಗೊಂಡಿದ್ರಿ, ನಿಮ್ದೇನಾದರೂ ಹಿಸ್ಟ್ರಿದು ನಿಮ್ಗೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರಾ ಅಂತಂದರೆ ಆ ಬುಕ್ಲೆಟನ್ನೇ ಡಾಕ್ಟರ್ ಹತ್ರ ತೋರಿಸ್ಕೊಡ್ಬೇಕು. ಪ್ರತಿಯೊಂದು ಅಷ್ಟೇ. ಈಗ ಮಗು ಆರಾಮಾಗಿ ಹೊಟ್ಟೆಲಿರೋದು ಮಗು ನೆಮ್ಮದಿಯಾಗಿ ಹುಟ್ಟಬೇಕು ಅಂದರೆ ಎಲ್ಲ ಡಾಕ್ಟರ್ಸ್ ಹತ್ರ ಹೇಳಿ ನೀವು ಅದಕ್ಕೆ ತಕ್ಕ ಹಾಗೆ ಬಂದು ಟ್ರೀಟ್ಮೆಂಟೋ ಇಲ್ಲ ನಿಮ್ಮ ಲೈಫ್ ಸ್ಟೈಲೋ ಇಲ್ಲ ಫುಡ್ಡೋ ಪ್ರತಿಯೊಂದೂ ಅಷ್ಟೇ ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೋಬೋದು. ಸೊ ಇಷ್ಟು ವಿಷಯಗಳನ್ನ ಫಾಲೋ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಪ್ರೆಗ್ನೆಂಟ್ ಆದಮೇಲೆ ಇಷ್ಟು ವಿಷಯ ಎಲ್ಲರಿಗೂ ಗೊತ್ತಿತ್ತು ಅಂತಂದರೆ ಖಂಡಿತವಾಗ್ಲೂ ತೊಂದರೆಗಳನ್ನು ತಪ್ಪಿಸ್ಬೋದು. ಡಾಕ್ಟರ್ಸ್ ಏನು ಹೇಳಿರ್ತಾರೋ ಅದಕ್ಕೆ ಕರೆಕ್ಟಾಗಿ ಅವ್ರು ಏನು ಹೇಳಿರ್ತಾರೋ ಅದನ್ನು ಪಾಸಿಟಿವ್ ಆಗಿ ಮಾಡಿ, ಅದನ್ನು ಬಿಟ್ಟು ಅದಕ್ಕೆ ವಿರುದ್ಧವಾಗಿ ತದ್ವಿರುದ್ಧವಾಗಿ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ತೊಂದರೆ ಅನುಭವಿಸೋದು ನೀವು, ಜೊತೆಗೆ ನಿಮ್ಮ ಮಗುನೂ ಕೂಡ. ಸೊ ಸ್ವಲ್ಪ ಯೋಚನೆ ಮಾಡಿಕೊಂಡು ನಿಮ್ಮ ಹೆಲ್ತ್ ಮೇಲೆ, ನಿಮ್ಮ ಆರೋಗ್ಯದ ಮೇಲೆ ಯಾವ ಥರ ಫುಡ್ಡು, ಯಾವ ಥರ ಊಟ, ಯಾವ ಥರ ನಿದ್ದೆ ಮಾಡೋದು, ನೀರೆಷ್ಟು ಕುಡಿಬೇಕು, ನಾನು ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟು ನೀಟಾಗಿರಬೇಕು, ನನ್ನ ಮಗುನ ಹೇಗೆ ನೋಡ್ಕೋಬೇಕು, ಇದನ್ನೆಲ್ಲ ಪ್ರತಿಯೊಂದು ನೀವು ಬಂದು ಪ್ಲ್ಯಾನ್ ಮಾಡಿ ಆರ್ಗನೈಸ್ಡ್ ಆಗಿದ್ರಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಫ್ಯೂಚರಲ್ಲಿ ತೊಂದರೆಗಳು ಕಮ್ಮಿನೇ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.